ಅದನ್ನು ಬಿಟ್ಟು ಯಾವುದೋ ಒಂದು ಸೂಳೆ ಮಗ ಅಂತೆ, ಇನ್ನೇನೋ ಮಗ ಅಂತೆ, ಥು, ಈ ಥರ ಕೆಟ್ಟ ಪದ ಈ ವೇದಿಕೆ ಮೇಲೆ ಮಾತಾಡಬಾರ್ದು. ಈ ಥರದೆಲ್ಲ ಉಪಯೋಗಿಸ್ಕೊಂಡಾಗ ಅಲ್ಲಿ ದರ್ಶನ್ ಆಗಲಿ ವಿಜಯಲಕ್ಷ್ಮಿ ಆಗಲಿ ಯಾವತ್ತೂ ರಿಯಾಕ್ಟ್ ಮಾಡಿಲ್ಲ ಇದ್ರ ಬಗ್ಗೆ. ಇಲ್ಲಿ ಯಾರೋ ಕಿಡಿಗೇಡಿಗಳು ರಿಯಾಕ್ಟ್ ಮಾಡಿಕೊಂಡು ಆ ಸಾಮಾಜಿಕ ಜಾಲತಾಣದ ಬಗ್ಗೆ ಇವತ್ತಿನ ಈ ವೇದಿಕೆಯಲ್ಲಿ ಹೇಳ್ತೀನಿ, ಸರ್ಕಾರ ಒಂದು ಸ್ವಲ್ಪ ಅದ್ರ ಬಗ್ಗೆ ಜವಾಬ್ದಾರಿಯುತವಾಗಿ ರಿಯಾಕ್ಟ್ ಮಾಡಬೇಕು. ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇರೋದಲ್ಲ, ಅದಕ್ಕೆ ಆ್ಯಕ್ಷನ್ ತಗೋಬೇಕು. ಈ ಹಿಂದೆನೂ ಈ ಥರ ನನ್ನ ವಿರುದ್ಧ ತೇಜೋವಧೆ ಮಾಡಿದಾಗ ಒಬ್ಬನ ಅರೆಸ್ಟ್ ಮಾಡಿಸಿದ್ದೆ. ಅವ್ರ ಅಪ್ಪ ಅಮ್ಮ ಬಂದು ಪಾಪ ನನ್ನ ಕಾಲು ಹಿಡ್ಕೊಳ್ತಾ ಇದ್ರು. ಆವಾಗ ನಾನು ಅವ್ರ ಅಪ್ಪ ಅಮ್ಮಂಗೋಸ್ಕರ ಅವ್ರ ಕಣ್ಣಲ್ಲಿ ನೀರು ನೋಡ್ಬಿಟ್ಟು ಪಾಪ ಅವ್ನು ಬುದ್ಧಿವಾದ ಹೇಳ್ಬಿಟ್ಟು ಬಿಟ್ವಿ. ಸೊ ಈ ಥರ ಸಂದರ್ಭ ಇದ್ದಾಗ ನಾನು ಯಾಕೆ ಟಾಂಗ್ ಕೊಡಲಿ, ನನಗೇನು ಕೆಲಸ ಇದೆ, ನಾನು ನನ್ನ ನಿರ್ದೇಶನದಲ್ಲಿ ಖುಷಿಯಾಗಿದ್ದೀನಿ, ನನ್ನ ಪತ್ರಿಕೋದ್ಯಮದಲ್ಲಿ ಖುಷಿಯಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾದ ಮೇಲೆ ಮತ್ತೆ ಇದ್ರ ಬಗ್ಗೆ ವಿಷಯ ಸಮಾಜದಲ್ಲಿ ಏನಾದ್ರು ಅನ್ಯಾಯ ಆದರೆ ನಾನು ತೆಗೆದೇ ತೆಗಿತೀನಿ, ತೆಗಿತಾನೆ ಇರ್ತೀನಿ. ನೀವು ನೋಡಿದ್ದೀರ, ನಾನು ಧೈರ್ಯವಾಗಿ ಮಾತಾಡಿದ್ದೀನಿ. ಯಾವುದೇ ಇಂಡಸ್ಟ್ರಿಯವ್ರು ಮಾತಾಡದಿದ್ದಾಗ ಡ್ರಗ್ ವಿಷಯ ಮಾತಾಡಿದ್ದೀನಿ, ಯಾರಿಗೂ ಧೈರ್ಯ ಆಗಲಿಲ್ಲ. ಅವ್ರು ಬಂದಾಗ ಮಕ್ಕಳುಗಳು ಸಫರ್ ಮಾಡ್ತಾಯಿದ್ರು ಅವತ್ತು. ಅವ್ರಿಗೋಸ್ಕರ ಬಂದೆ ಆಚೆ ಧೈರ್ಯವಾಗಿ ಬಂದು ಮುಂದೆ ಅವತ್ತು ಒಂದು ಸ್ವಲ್ಪ ನ್ಯಾಯಯುತವಾಗಿ ಜನರಿಗೊಂದು ಅವೇರ್ನೆಸ್ ಕ್ರಿಯೇಟ್ ಆಗಂಗೆ ರಿಯಾಕ್ಟ್ ಮಾಡಿದ್ವಿ. ಅವತ್ತು ಹಲವಾರು ಯುವಕರಿಗೆ ಅದ್ರ ಪರಿಣಾಮ ಗೊತ್ತಾಗಿ ಒಂದು ಸ್ವಲ್ಪ ಭಯ ಹುಟ್ಟಿದೆ, ಇವಾಗ ತಗೊಂಡ್ರೆ ತಪ್ಪದು ಅಂತ. ಈ ಥರ ಸಂದರ್ಭದಲ್ಲಿ ನಾನು ಯಾಕೆ ಟಾಂಗ್ ಕೊಡಬೇಕು, ನನಗೇನು ಅದಕ್ಕೆ ಅವಶ್ಯಕತೆ ಇದೆ, ನನಗೆ ಯಾಕೆ ಅದು ಬೇಕಾಗಿದೆ. ಅದೇ ಸಂದರ್ಭದಲ್ಲಿ ಕೊನೆಯಾಗಿ ಮತ್ತೆ ಹೇಳ್ತೀನಿ, ಇವತ್ತು ವಿಜಯಲಕ್ಷ್ಮಿ ಅವ್ರಿಗೆ ಪಾಪ ಅವರ ಮಗನಿಗೆ ಶಕ್ತಿ ನೀಡಲಿ, ನನಗೂ ಮಕ್ಕಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವ್ರ ಪಾಪ ನನ್ನ ಮಗನಿಗೆ ಹಾರೈಸಿದ್ರು ಸಿನಿಮಾದಲ್ಲಿ, ಅವ್ರ ಮಗ ಏನೇನು what is going through ಅಂತ ನನಗೆ ಅನಿಸುತ್ತೆ. ಅದೇ ಸಂದರ್ಭದಲ್ಲಿ ಆ ಮಹಿಳೆಗೆ, ರೇಣುಕಾ ಸ್ವಾಮಿಯ ಹೆಂಡತಿಗೆ ನ್ಯಾಯ ಒದಗಿಸ್ಕೊಡಿ. ಪಾಪ ಅವ್ರಿಗೆ ಗರ್ಭಿಣಿ ಅವರು. ಈ ಥರ ಸಂದರ್ಭದಲ್ಲಿ ಪಾಪ ಅವನೇನೋ ಒಂದು ಮಾಡ್ದ, ಟ್ವೀಟ್ ಮಾಡ್ದ ಅಂತ ಅಂದ್ಬಿಟ್ಟು ಅವನ ಜೀವನೇ ಕಳ್ಕೊಂಡಿದ್ದಾನೆ. ಅದು ದುರಂತ ಅಂತ ಹೇಳ್ತೀನಿ. Thank you, ನಮಸ್ಕಾರ.
ಅಲ್ಲ, ಈಗ ತೆರೆ ಮೇಲೆ ಹೀರೋ ತರ ತೆರೆ ಹಿಂದೆ ಈ ರೀತಿಯ ಒಂದು ವಿಲನ್ ಆಗೋದು ಅಂದ್ರೆ ಎಷ್ಟು, ಏನ್ ಸಂದೇಶ ಕೊಟ್ಟಂಗೆ?
ಇಲ್ಲ, ಈಗಾಗಲೇ ನಾನು ಸಂಪೂರ್ಣವಾಗಿ ಮಾತಾಡಿದ್ದೀನಿ. ಅದು ಜನರಿಗೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಎಂಥ ಅದ್ಭುತವಾದ ಮಾಧ್ಯಮ ಅದು. ಒಂದು ಧ್ವನಿನೇ ನಮ್ಮ ಪತ್ರಕರ್ತರು, ಸಂಪಾದಕರ ಕೈಯಿಂದ, ಮಾಧ್ಯಮದ ಕೈಯಿಂದ ಜನರಿಗೆ ಸಿಕ್ಕಿದೆ ಆ ಶಕ್ತಿ. ಅವರ ಒಂದು ಧ್ವನಿಯಾಗಿದೆ ಸಾಮಾಜಿಕ ಜಾಲತಾಣ ಅಂತ. ಅದನ್ನು ದುರುಪಯೋಗ ಮಾಡ್ಕೋಬೇಡಿ. ಸರ್ಕಾರ ಇದ್ರ ಬಗ್ಗೆ ತುಂಬ ಗಮನ ಹರಿಸ್ಬೇಕು. ಯಾಕೆ ಅಂತಂದರೆ ನಾವೇನಾರ ಪತ್ರಕರ್ತಾಗ ಒಂದು ಲೇಖನ ಬರೆದ್ರೆ ಡಿಫಮೇಷನ್ ಕೇಸ್ ಹಾಕ್ತಾರೆ, ಕೋರ್ಟ್ ಮೆಟ್ಲತ್ತಿಸ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಇಂಥ ಕಿಡಿಗೇಡಿಗಳು ಈ ಥರ ಮಾಡ್ತಾ ಇದ್ದಾಗ ನಾನಂತೂ ಅದ್ರ ಬಗ್ಗೆ ಒಂದು ಹೋರಾಟ ಮಾಡ್ತೀನಿ. ಈ ಥರ ನಡೀತಾ ಇದ್ದರೆ ನಾನು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಈ ಥರ ಸಂದರ್ಭದಲ್ಲಿ ಅಂಥ ಅದ್ಭುತವಾದ ಸಾಮಾಜಿಕ ಜಾಲತಾಣ ಹಾಳಾಗ್ತಾ ಇಲ್ಲ ಅನ್ನೋದು ನನಗೆ ತುಂಬ ನೋವಾಗುತ್ತೆ. ಯಾಕಂದರೆ ಅವ್ರಿಗೆ ಧ್ವನಿ ಸಿಕ್ಕಿದಾಗ ಆ ಧ್ವನಿನ ದುರುಪಯೋಗ ಸಹ ಮಾಡಿಕೊಂಡಾಗ, ದುರುಪಯೋಗ ಮಾಡಿಕೊಂಡಾಗ ತುಂಬ ಹರ್ಟ್ ಆಗುತ್ತೆ. ಯಾಕಂದರೆ ಮುಂದೆ ನಿಮ್ಗೆ ಆ ಧ್ವನಿ, ಆ ಶಕ್ತಿ ಸಿಗಲ್ಲ.
ನಿಮ್ಗೆ ಆ ಶಕ್ತಿ ಸಿಕ್ಕಿದೆ ಇವತ್ತು. ಪ್ರತಿಯೊಬ್ಬ ಹುಡುಗ, ಯಾರೋ ಹಳ್ಳಿಯ ಹುಡುಗನಿಗೂ ಒಂದು ಧ್ವನಿ, ಅವ್ನು ಯಾವುದೇ ಒಂದು cinema ನೋಡಿದಾಗ ಅಥವಾ ಯಾವುದೇ ಒಂದು ಬೆಳವಣಿಗೆ ಆದಾಗ ಅವನ ಅನಿಸಿಕೆಯನ್ನು ಸಾಮಾಜಿಕ ಜಾಲತಾಣ ನೀಡ್ಬೋದು. ಅದನ್ನು ದುರುಪಯೋಗ ಮಾಡ್ಕೋಬೇಡಿ. ಇದು ತುಂಬ ಯುವಕರಿಗೆ ತುಂಬ ಹಾಳಾಗ್ತಾದೆ. ನನಗೇನೋ ಶಕ್ತಿ ಇದೆ, ನಾವು ತಡ್ಕೊತೀವಿ, ಆದರೆ ಯುವಕರಿಗೆ ತುಂಬ ಒಂದು ಇದಾಗುತ್ತೆ. ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಈ ಥರ ಡ್ಯಾಮೇಜಸ್ ಆದಾಗ. ಒಬ್ಬ ಫಸ್ಟ್ ರ್ಯಾಂಕ್ ಬಂದಿದ್ದ ಮಹಿಳೆ ಪಾಪ ಅವಳ ರೂಪವನ್ನು ಕ್ರಿಟಿಸೈಸ್ ಮಾಡಿಕೊಂಡು ಕಮೆಂಟ್ ಮಾಡ್ತಾರೆ ಅಂದರೆ ಎಂಥ ದುರಂತ ಸ್ಥಿತಿಯಲ್ಲಿ. ಮತ್ತು ಸರ್ಕಾರ ಏನು ನಿದ್ದೆ ಮಾಡ್ತಾ ಇದೆಯಾ? ಅದಕ್ಕೆ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೋಬೇಕಲ್ವಾ? ಏನೋ ಸೈಬರ್ ಕ್ರೈಮ್ ಅಂತ ಮಾಡಿದ್ದಾರೆ, ಅದು ಯಾವತ್ತೂ ಅದು ಉಪಯೋಗ ಆಗಿಲ್ಲ, ಯಾರಿಗೂ ಆಗಿಲ್ಲ. ನಮ್ಮಂಥವ್ರು ಒಂದು ಸ್ವಲ್ಪ ಪತ್ರಿಕೆ ಇದ್ದು ಶಕ್ತಿ ಇದ್ದು ನಾವು ಆ್ಯಕ್ಷನ್ ತಗೋದೇ ಹೊರತು ಬೇರೆ ಯಾರೋ ಯುವಕರಿಗೆ ಹರ್ಟ್ ಆಗ್ತಾ ಇದ್ದಾಗ ಎಷ್ಟು ತೊಂದರೆ ಆಗುತ್ತೆ, ಎಷ್ಟು ನೋವಾಗುತ್ತೆ. ಅವ್ರು ಸೂಸೈಡ್ ಮಟ್ಟಕ್ಕೆ ಹೋಗಿದ್ದಾರೆ. ಮತ್ತು ಸರ್ಕಾರ ಅವ್ರ ಮನೆಯಲ್ಲಿ ಯಾವುದೇ ಮಂತ್ರಿಗಳು, ಮುಖ್ಯಮಂತ್ರಿ ಅವ್ರ ಮನೆಯಲ್ಲಿ ಆದಾಗ ಅವ್ರಿಗೆ ಗೊತ್ತಾಗುತ್ತೆ. ಈ ಥರ ಟ್ರೋಲ್ ಮಾಡಿದಾಗ ಅಥವಾ ಯಾರು ತೀರೋದಾಗ ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಹೊರತು ಅಲ್ಲಿ ತನಕ ಈ ಸೈಬರ್ ಕ್ರೈಮ್ ಇದ್ದೇ ಮಾಡ್ತಾ ಇರುತ್ತೆ. ನಿಜವಾಗ್ಲೂ ಇದು ದುರಂತದ ಒಂದು ವಿಷಯ. ಇದು ಅತಿ ಶೀಘ್ರದಲ್ಲೇ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೋಬೇಕು. ಡಿಫಮೇಷನ್ ಬಂದಾದಮೇಲೆ ನಮಗೂ ಜವಾಬ್ದಾರಿ ಬಂತು, ಒಂದು ಜವಾಬ್ದಾರಿ ಇವಾಗ ನಾವು ರಿಯಾಕ್ಟ್ ಮಾಡ್ತೀವಿ. ನಮಗೆ ಜವಾಬ್ದಾರಿ ಇದೆ ಮುಂಚೆ ನನ್ನ ಪತ್ರಕರ್ತರಿಗೆ, ಅದೊಂದು ಪ್ಲ್ಯಾಟ್ಫಾರ್ಮ್ ಆಗಿದೆ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಥರ ಡಿಫಮೇಷನ್ ಇಲ್ಲ, ಯಾರ ಮೇಲೂ ಆ್ಯಕ್ಷನ್ ತೊಗೊಳ್ಳಲ್ಲ. ಶಕ್ತಿಯುತರಾಗಿದ್ದರೆ ಮಾತ್ರ ಆ್ಯಕ್ಷನ್ ತೊಗೋಬೋದು. ಯಾರೋ ಪಾಪ ಅಮಾಯಕರು ಪಾಪ ಅವರು ಫಸ್ಟ್ ರ್ಯಾಂಕ್ ಬಂದು ಅವಳ ರೂಪವನ್ನು ಕ್ರಿಟಿಸೈಸ್ ಮಾಡಿದಾಗ ಅವಳ ಮನಸ್ಥಿತಿ ಯಾವ ಥರ ಇರುತ್ತೆ? ಎಂಥ ದುರಂತ ಅಲ್ವಾ ಇದು? ಅವಳನ್ನು ರೂಪವನ್ನು ಕ್ರಿಟಿಸೈಸ್ ಮಾಡಿಕೊಂಡು ಜನರು ಟ್ರೋಲ್ ಮಾಡ್ತಾರೆ. ಇತ್ತೀಚೆಗೆ ಒಬ್ಬ ಅದ್ಭುತವಾದ ಕ್ರೀಡಾಪಟು ಅವರ ಬಟ್ಟೆ ಬಗ್ಗೆ ಕ್ರಿಟಿಸೈಸ್ ಮಾಡ್ತಾರೆ, ಅವರ ಆಟದ ಬಗ್ಗೆ ಕ್ರಿಟಿಸೈಸ್ ಮಾಡಬೇಕು. ದುರಂತ ಇದು. ಧನ್ಯವಾದಗಳು. Thank you, thank you. ನಾನು ತುಂಬ ಜಾಸ್ತಿ ಮಾತಾಡಿದೆ ಅನಿಸುತ್ತೆ, ಸಾರಿ ಸಾರಿ ಮೇಡಮ್. ಇನ್ನೇನಾರು ಅವ್ರಿಗೆ ಏನಾರು ಕೇಳೋದಿದ್ರೆ ಕೇಳಿ.
ಈಗ ಹಾಡು ಎಲ್ಲಿ ಸರ್ ಸಂಜೆ ರಿಲೀಸು?
ಹಾಂ, ಇವತ್ತು ನಿಮಗೆ ಸಮಯ ಇದ್ದರೆ ದಯಮಾಡಿ ಬನ್ನಿ. 4 ಗಂಟೆಗೆ ಒಂದು ಕಾಲೇಜಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಅದು ನೇಹಾ ಪಾಟೀಲ್ ಅವರ ಓದಿದಂಥ ಒಂದು ಕಾಲೇಜು, ನೇಹಾ ಹಿರೇಮಠ ಅವರು ಓದಿದಂಥ ಕಾಲೇಜು. ಅಲ್ಲಿ ಅವರ ಹೆಸರಲ್ಲಿ ಒಂದು ಗಿಡವನ್ನು ನೆಡ್ತಾ ಇದ್ದೀವಿ. ಅದಾದ ನಂತರ ಒಂದು ಮಾಲಲ್ಲಿ ಮತ್ತೆ ಒಂದು ರೆಡ್ FM ಅವ್ರ ಜೊತೆ ಟೈಅಪ್ ಆಗಿ ಅವ್ರ ಜೊತೆ ಒಂದು ಈ ಸಾಂಗನ್ನು ಜನರಿಗೆ, ಹುಬ್ಬಳ್ಳಿಯ ಜನತೆಗೆ ನೀಡ್ತಾ ಇದ್ದೀವಿ. ನಿಮಗೆ ಸಮಯ ಇದ್ದರೆ ದಯಮಾಡಿ ಬನ್ನಿ, ನಾವು ಸ್ವಲ್ಪ ಸಮಯ ಕಳೆಯೋಣ ಜೊತೆಗೆ. ತುಂಬ ದಿನ ಆದಮೇಲೆ ಸಿಕ್ಕಿದ್ದೀರಾ. ಹೋದ ಸತಿ ಬಂದಾಗ ನಾನು ದಾನಮ್ಮ ಒಂದು ಸತ್ತಾಗ ಬಂದಿದ್ದೆ, ಪಾಪ ಅವ್ರು ತೀರೋದಾಗ ಬಂದಿದ್ದೆ. ಅದಾದ ನಂತರ ನೀವೆಲ್ಲ ಸಿಕ್ಕಿರಲಿಲ್ಲ. ತುಂಬ ಇಲ್ಲಿ ಬಂದು ನಮ್ಮ ಜೊತೆ ಈ ಸಮಯ ಕಳೆದಿದ್ದಕ್ಕೆ ಮತ್ತು ತುಂಬ ಕಾಮಾಗಿ ಪ್ರಶ್ನೆಗಳು ಕೇಳಿ ಮತ್ತು ಕೇಳಿಸ್ಕೊಂಡಿದ್ದಕ್ಕೆ ನಾನು ಉತ್ತರ ಧನ್ಯವಾದಗಳು. Thank you very much. Thank you.